ವಾಗ್ದೇವಿಯೇ ನಮಃ. ನಮಸ್ಕಾರ. ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನ 18 ದಿವಸ ಯುದ್ಧ ಮಾಡಿ ಯುದ್ಧದಲ್ಲಿ ಗೆಲುವನ್ನು ಸಾಧಿಸ್ತಾನೆ. ಆ ಅರ್ಜುನ ಸಾಧಿಸಿದ ಗೆಲುವು ಅವನದೇನ? ಆ ಗೆಲುವಿಗೆ ಕಾರಣ ಅವನೇನ? ಅವನ ಶಸ್ತ್ರವಿದ್ಯೆನ? ಅವನ ಬುದ್ಧಿಶಕ್ತಿನ? ಇರಬಹುದು. ಆದರೆ ಅವನ ಗೆಲುವಿಗೆ ನಿಜವಾದ ಕಾರಣಕರ್ತ ಅವನ ಸಾರಥಿ, ಅವನ ಸಾರಥಿಯಾದಂತಹ ಶ್ರೀಕೃಷ್ಣ ಪರಮಾತ್ಮ. ಯಾಕೆ ಅಂದರೆ ಅರ್ಜುನ ತನ್ನ ಮನಸ್ಸು ಅವನು ಕುಂದು ಹೋದಾಗ ಅವನಿಗೆ ಧೈರ್ಯ ಹೇಳಿ ಅವನು ಯಾಕೆ ಯುದ್ಧ ಮಾಡಬೇಕು, ಆ ಯುದ್ಧದ ಪರಿಣಾಮ ಹೇಳು, ಅವನು ಯಾರು, ಅವನು ಯಾಕೆ ಯುದ್ಧ ಮಾಡ್ತಿದ್ದಾನೆ, ಧರ್ಮ ಅಧರ್ಮಗಳು ಯಾವುದು ಅನ್ನೋದನ್ನು ಅವನಿಗೆ ಸರಿಯಾದ ಸಮಯದಲ್ಲಿ ತಿಳುವಳಿಕೆ ಹೇಳಿ, ಕರ್ಣ ತನ್ನ ರಥ ಭೂಮಿಯಲ್ಲಿ ಊತ್ಕೊಂಡಾಗ ಆ ಸಮಯವನ್ನು ನೋಡಿ ಅರ್ಜುನನಿಗೆ ಕೃಷ್ಣ ಹೇಳ್ತಾನೆ, ಇದು ಸರಿಯಾದ ಸಮಯ, ಬಾಣ ಬಿಡು ಅಂತ. ಅರ್ಜುನ ಹಿಂದು ಮುಂದೆ ನೋಡ್ತಾನೆ. ಆಗ ಶ್ರೀಕೃಷ್ಣ ಅವನಿಗೆ ಹೇಳ್ತಾನೆ, ನೀ ಬಾಣ ಬಿಡು ಅಂತ ಹೇಳಿ, ಅದು ಯುದ್ಧ ನೀತಿಯೋ ಅಲ್ವೋ ಅಂತ ಆಮೇಲೆ ಅವನಿಗೆ ತಿಳಿಸಿಕೊಡ್ತಾನೆ. ಹಾಗೆ ಪ್ರತಿಯೊಬ್ಬರ ಒಂದು ಗೆಲುವಿನ ಹಿಂದೆ ಒಂದು ಬೇರೆಯಾದಂತಹ ಶಕ್ತಿ ಇರುತ್ತೆ. ಈಗ ಯಾವುದೋ ಒಂದು ಮದುವೆಯೋ ಯಾವುದೋ ಕಾರ್ಯಕ್ರಮನೋ ಅದು ಯಶಸ್ವಿಯಾಗಿ ನಡೀತು ಅಂತಂದರೆ ಅದಕ್ಕೆ ಯಾರೋ ಒಬ್ಬರು ಬೆನ್ನೆಲುಬಾಗಿ ನಿಂತು ಅದರ ಎಲ್ಲ ಜವಾಬ್ದಾರಿಯನ್ನು ನೋಡಿಕೊಂಡು ಆ ಕಾರ್ಯಕ್ರಮ ಯಶಸ್ವಿ ಆಗೋ ಥರ ನೋಡ್ಕೊತಾರೆ. ಅವರಿಗೆ ಆ ಒಂದು ಗೆಲುವಿನ ಒಂದು ಅವಾರ್ಡ್ ಅಂದರೆ ಆ ಒಂದು ಪ್ರೋತ್ಸಾಹ ಅವರಿಗೆ ಸಿಗಬೇಕು, ನಿಜವಾಗಿ ಕ್ರೆಡಿಟ್ ಅವರಿಗೆ ಸಿಗಬೇಕು. ಹಾಗೆ ಒಂದು ಸಿನಿಮಾ ಇರ್ಬೋದು, ಧಾರಾವಾಹಿ ಇರ್ಬೋದು, ಅದರ ಸಾರಥಿ ಯಾರಪ್ಪ ಅಂದರೆ ನಿಜವಾಗಿ ನಿರ್ದೇಶಕರು, ಡೈರೆಕ್ಟರ್. ಯಾಕೆ ಅಂತಂದರೆ ಯೋಚನೆ ಮಾಡಿ ನೋಡಿ, ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಈಗ ಒಂದು ಸೀರಿಯಲ್ ಇರ್ಬೋದು ಅಥವಾ ಸಿನಿಮಾದಲ್ಲಿ ಒಂದು ಸೀನ್ನ ಅವರು ಮಾಡಬೇಕು ಅಂತಂದರೆ ಡೈರೆಕ್ಟ್ರು ಮಾನಿಟ್ರ್ ಮುಂದೆ ಕೂತ್ಕೊಂಡು ಅದನ್ನು ನೋಡ್ತಾ ಇರ್ತಾರೆ.
ಅಲ್ಲಿ ಆ್ಯಕ್ಟ್ರ್ ಯಾರು ತಪ್ಪು ಮಾಡಿದಾಗ ಇದು ತಪ್ಪು ಮಾಡಿದೀಯ, ಇದನ್ನು ಸರಿ ಮಾಡು ಅಂತ ಹೇಳಿ ಸರಿಯಾದ ರೀತಿಯಲ್ಲಿ ಮಾಡಿಕೊಡೋಕ್ಕೆ ಅವರು ಹೇಳ್ತಾರೆ. ನಿನ್ನ ಭಾಷೆ ಅಥವಾ ಲೈನ್ಸ್ ತಪ್ಪು ಹೇಳಿದೀಯೆ, ಅದನ್ನು ಸರಿ ಮಾಡು, ಅಥವಾ ನಿನ್ನ ಅಭಿನಯದಲ್ಲಿ ನಿನ್ನ ಭಾವನೆಗೂ ನಿನ್ನ ಮಾತಿಗೂ ಸರಿ ಹೋಗಲಿಲ್ಲ, ಅದು ಸರಿಯಾಗಿ ಮ್ಯಾಚ್ ಆಗಬೇಕು, ಅಥವಾ ನೀನು ಸರಿಯಾಗಿ ನಡ್ಕೊಂಬರಲಿಲ್ಲ, ಅಥವಾ ನಿನ್ನ ನೋಟ, ನೀನು ಎಲ್ಲಿ ದೃಷ್ಟಿ ಇದೆಯೋ ಲುಕ್ ಅದು ಸರಿ ಇಲ್ಲ, ಅದನ್ನು ಸರಿ ಮಾಡ್ಕೋ ಅಂಥೇಳಿ ಎಲ್ಲ ಸಣ್ಣ ಪುಟ್ಟ ತಪ್ಪುಗಳನ್ನು ಕೂಡ ಸರಿಯಾಗಿ ಮಾಡಿಸ್ತಾರೆ. ಆತನೇ ಡೈರೆಕ್ಟರ್, ನಿರ್ದೇಶಕ. ಅಂದರೆ ಆ ನಿರ್ದೇಶಕನಿಗೆ ಎಲ್ಲ ವಿಷಯನೂ ಗೊತ್ತಿರುತ್ತಾ? ಹಾಗಾದರೆ ಅವರೇ ಬಂದು ಆ್ಯಕ್ಟ್ ಮಾಡ್ಬೋದಲ್ಲ ಅಂತ ಎಷ್ಟೋ ಜನ ಅಂದಿರೋದನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ಅದು ಹಾಗಲ್ಲ. ಮಾಡುವವರು ನಾವಾದರೂ ಕೂಡ ನಮಗೆ ಹೇಳ್ಕೊಡೋರು ನಿರ್ದೇಶಕರು. ಯಾಕೆ ಅಂತಂದರೆ ನಮ್ಮ ತಪ್ಪುಗಳನ್ನು ತಿದ್ದುವವರು ನಿರ್ದೇಶಕರು. ಹೇಗೆ ಅಂತಂದರೆ, ಆ ಕ್ಯಾಮರಾ ಹಿಂದೆಯಲ್ಲಿ ಕುಳಿತಿರ್ತಕ್ಕಂತಹ ನಿರ್ದೇಶಕರು ಒಬ್ಬ ನಿರ್ದೇಶಕನಾಗಿ ತಾವು ಅಲ್ಲಿ ಕೂತಿರಲ್ಲ, ಯಾರೋ ರಮೇಶೋ ಸುರೇಶೋ ಆಗಿ ಕೂತಿರಲ್ಲ ಅಲ್ಲಿ. ಅವರು ನಿರ್ದೇಶಕರು ಹೌದು, ಅದಕ್ಕಿಂತ ಹೆಚ್ಚಿನದಾಗಿ ಅವರು ಒಬ್ಬ ಪ್ರೇಕ್ಷಕನಾಗಿ ಅಲ್ಲಿ ನೋಡ್ತಾ ಇರ್ತಾರೆ, ಒಬ್ಬ ಸ್ಪೆಕ್ಟೇಟರ್ ಆಗಿ, ಒಬ್ಬ ಆಡಿಯನ್ಸ್ ಆಗಿ ನೋಡ್ತಾ ಇರ್ತಾರೆ. ಒಬ್ಬ ಆಡಿಯನ್ಸ್, ಒಬ್ಬ ಪ್ರೇಕ್ಷಕ ಅದನ್ನು ನೋಡ್ತಿರ್ಬೇಕಾದ್ರೆ ಒಬ್ಬ ನಟ ಏನಾದರೂ ಕಲಾವಿದ ಒಂದು ತಪ್ಪನ್ನು ಮಾಡಿದಾಗ ಅವರು ರಿಮಾರ್ಕ್ ಮಾಡ್ತಾರೆ, ಹೇ ಇವನು ಸರಿ ಮಾಡಲಿಲ್ಲಪ್ಪ ಅಂತ. ಅದೇ ರೀತಿ ನಿರ್ದೇಶಕರು ಆ ಒಂದು ಜಾಗದಲ್ಲಿ ಕೂತ್ಕೊಂಡು ನಾವು ಏನು ತಪ್ಪು ಮಾಡ್ತೀವಿ, ಏನು ಸಣ್ಣ ಪುಟ್ಟ ನಮ್ಮ ಒಂದು ವ್ಯತ್ಯಾಸಗಳನ್ನು ಮಾಡ್ತೀವೋ ಅದನ್ನು ಸರಿ ಮಾಡಿ ಸರಿಯಾದದ್ದನ್ನು ಜನಗಳಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾರೆ. ಆದ್ದರಿಂದ ನಿರ್ದೇಶಕನೇ ಗ್ರೇಟ್. ಆತನಿಗೆ ಒಂದು ಇಮ್ಯಾಜಿನೇಷನ್ ಇರುತ್ತೆ, ಇಲ್ಯೂಷನ್ ಇರುತ್ತೆ, ಈ ರೀತಿ ಒಂದು ಕಥೆಯ ಬಗ್ಗೆ ಅವರಿಗೆ ಜ್ಞಾನ ಇರುತ್ತೆ, ಆ ಒಂದು ಸೀನ್ ಬಗ್ಗೆ, ದೃಶ್ಯದ ಬಗ್ಗೆ ಕಂಪ್ಲೀಟಾಗಿ ಗೊತ್ತಿರುತ್ತೆ. ಆ ದೃಶ್ಯ ಏನು ಮೆಸೇಜ್ ಕೊಡಬೇಕು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆ ದೃಶ್ಯದಲ್ಲಿ ಈ ನಟನ ಪಾತ್ರವೇನು, ಅವನು ಏನು ಮಾಡಬೇಕು, ಅವನು ಆ ರೀತಿ ಮಾಡಿದಾಗ ಇನ್ನೊಂದು ಪಾತ್ರ ಅವನನ್ನು ಹೇಗೆ ಅದಕ್ಕೆ ಉತ್ತರ ಕೊಡಬೇಕು, ಇದನ್ನು ಪ್ರತಿಯೊಂದನ್ನು ಕೂಡ, ಅಥವಾ ನಾವು ಕೊಟ್ಟ ಅಥವಾ ನಾವು ಆಡುವ ಮಾತು, ಮಾತಿನ ಧಾಟಿ ಸರಿ ಇದೆಯಾ ಇಲ್ವಾ ಅನ್ನೋದನ್ನು ಕೂಡ ಆ ಒಂದು ನಿರ್ದೇಶಕ ನೋಡ್ತಾ ಇರ್ತಾರೆ. ಈಗ ನಾವು ಒಂದು ಸಣ್ಣ ಒಂದು ಡೈಲಾಗ್ ತಗೊಳ್ಳೋಣ. ಅದನ್ನು ನಾನು ಈ ರೀತಿ ಹೇಳ್ಬೋದು ಅಂತ ಇಟ್ಕೊಳ್ಳಿ. ನಾನು ನಿನ್ನ ಬಗ್ಗೆ ಅನುಮಾನ ಪಡ್ತಿಲ್ಲ. ಅವ್ರು ಹೇಳ್ತಾರೆ, ಇದನ್ನು ಸ್ವಲ್ಪ ಬದಲಾವಣೆ ಮಾಡಿ ಹೇಳಿ ಅಂತ. ಅದೇನು, ನಾನು ನಿನ್ನ ಬಗ್ಗೆ ಅನುಮಾನ ಪಡ್ತಾ ಇಲ್ಲ ಅಂತಂದರೆ ನಿನ್ನ ಬಗ್ಗೆ ಅನುಮಾನ ಪಡ್ತಾ ಇಲ್ಲ ಅಂತ ಅಷ್ಟೇ ಆಗುತ್ತೆ. ಅದರಲ್ಲಿ ಇನ್ನೂ ಒಂದು ರೀತಿ ಹೇಳ್ಬೋದು, ನಾನು ನಿನ್ನ ಬಗ್ಗೆ ಅನುಮಾನ ಪಡ್ತಿಲ್ಲ ಅಂದರೆ ಬೇರೆಯವ್ರ ಬಗ್ಗೆ ಅನುಮಾನ ಇದೆ ಅಂತ ಆಯಿತು. ನಾನು ನಿನ್ನ ಬಗ್ಗೆ ಅನುಮಾನ ಪಡ್ತಾ ಇಲ್ಲ, ನಾನು ನಿನ್ನ ಬಗ್ಗೆ ಅನುಮಾನ ಪಡ್ತಾ ಇಲ್ಲ ಅಂದರೆ ಅದು ಬೇರೆ ಅರ್ಥ ಬರುತ್ತೆ. ಅಂದರೆ ನಿನ್ನ ನಡವಳಿಕೆ ಬಗ್ಗೆ ನನಗೆ, ಅಥವಾ ನೀನು ಹೇಳಿದ್ದನ್ನು ನಾನು ಕೇಳಿಸ್ಕೊತಾ ಇದ್ದೀನಿ, ಅದ್ರ ಬಗ್ಗೆ ನನಗೆ ಅನುಮಾನವಿಲ್ಲ ಅಂತ. ಅಂದರೆ ನೀನು ಹೇಳ್ತಿರೋದನ್ನು ನಾನು ಅನುಮಾನ ಪಡ್ತಾ ಇಲ್ಲ ಅಂತ. ನಾನು ನಿನ್ನನ್ನು ಅನುಮಾನ ಪಡ್ತಾ ಇಲ್ಲ ಅಂದರೆ ಇದೇ ಬೇರೆ ಅರ್ಥವನ್ನು ಕೊಡುತ್ತೆ. ಹೀಗೆ ಒಂದೊಂದು ಪದವನ್ನು, ಅಂದರೆ ನಾವು ಹೇಳುವ ಶೈಲಿ ತುಂಬ ಇಂಪಾರ್ಟೆಂಟ್. ಅದನ್ನೇ ವಾಯ್ಸ್ ಕಲ್ಚರ್, ವಾಯ್ಸ್ ಮಾಡ್ಯುಲೇಷನ್ ಅಂತ ಹೇಳ್ತೀವಿ. ಆ ಸಂದರ್ಭಕ್ಕೆ ನಾವು ತಕ್ಕಂತೆ ಮಾತಾಡಬೇಕು. ನಾನು ನಿನ್ನ ಬಗ್ಗೆ ಸ್ವಲ್ಪ ಕೋಪದಲ್ಲಿ ಹೇಳ್ತಾನೆ, ಯಾಕೆ ಅಂದರೆ ಅವನಿಗೆ ಆ ವ್ಯಕ್ತಿ ತಿಳಿದವರು, ಆದ್ದರಿಂದ ಅವನು ಏನು ತನ್ನ ಬಗ್ಗೆ ಬೇಜಾರು ಮಾಡ್ಕೋಬಹುದು ಬಾರ್ದು ಅಂಥೇಳಿ ಅವ್ರಿಗೆ ಎಷ್ಟೋ ಸಮಾಧಾನ ಮಾಡಿರ್ತಾನೆ. ಆದರೂ ಅವರು ತಿಳ್ಕೊಳ್ಳಲ್ಲ. ಆಗ ಇವನಿಗೆ ಒಂದು ಸಿಟ್ಟು ಬರುತ್ತೆ. ಅವಾಗ ಏನು ಮಾಡ್ತಾನೆ, ನಾನು ನಿನ್ನ ಬಗ್ಗೆ ಅನುಮಾನ ಪಡ್ತಿಲ್ಲ ಅಂದರೆ ನೀನು ನನ್ನನ್ನು ತಪ್ಪು ತಿಳ್ಕೊಬೇಡ, ನಾನು ನಿನ್ನ ಬಗ್ಗೆ ಅನುಮಾನ ಪಡ್ತಾ ಇಲ್ಲ ಅಂತ ಕನ್ಫರ್ಮ್ ಆಗಿ ಹೇಳೋವಂಥದ್ದು. ಹೀಗೆ ಪ್ರತಿಯೊಂದು ಆ ದೃಶ್ಯಕ್ಕೂ ಆ ಒಂದು ಸನ್ನಿವೇಶಕ್ಕೆ ತಕ್ಕಂತೆ ಮಾತುಗಳನ್ನು ನಾವು ಆಡಬೇಕಾಗತ್ತೆ. ಇದನ್ನು ವಾಚಿಕಾಭಿನಯ ಅಂತಲೂ ಹೇಳ್ತಾರೆ. ಹಾಗೆ ಇದನ್ನೆಲ್ಲ ಅಬ್ಸರ್ವ್ ಮಾಡೋದು ಒಬ್ಬ ನಿರ್ದೇಶಕ. ಆದ್ದರಿಂದ ಒಂದು ಸಿನಿಮಾ ಆಗಲಿ, ಧಾರಾವಾಹಿ ಆಗಲಿ, ಯಾವುದೇ ಆಗಲಿ, ಪ್ರತಿಯೊಂದು ಎಪಿಸೋಡು ಕೂಡ ಚೆನ್ನಾಗಿ ಮೂಡಿ ಬರಬೇಕು ಅಂದರೆ ಅದಕ್ಕೆ ನಿರ್ದೇಶಕನೇ ಕಾರಣ ಅಂತ ನನ್ನ ಅನಿಸಿಕೆ. ಒಬ್ಬ ಡೈರೆಕ್ಟ್ರೇ great, always director is great ಅನ್ನೋದು ನನ್ನ ಒಂದು ಅಭಿಮತ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಬರ್ತೇನೆ, ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ.